ಪ್ರಧಾನಿ ಮೋದಿ ಇವತ್ತು ಯಾವುದೇ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಧಾನಿ ಮೋದಿ ಅವರ ಇಂದಿನ ಕಾರ್ಯಕ್ರಮಗಳಲ್ಲಿ ಕಂಪ್ಲೀಟ್ ಆಗಿ ಬದಲಾವಣೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಪ್ರಧಾನಿ ಮೋದಿ ಯಾವುದೇ ಪ್ರಚಾರ ರ್ಯಾಲಿಯಲ್ಲೂ ಕೂಡ ಇವತ್ತು ಭಾಗಿಯಾಗಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲವೂ ಕೂಡ ಇವತ್ತು ನಡೆಯೋದು ಉಗ್ರರ ವಿರುದ್ಧವಾದಂತಹ ಕಾರ್ಯಾಚರಣೆಗೆ ನಾವೇನು ಮಾಡಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಉಗ್ರರ ದಾಳಿ ಹಿನ್ನೆಲೆಯಲ್ಲಿ ಮೋದಿ ಕಾರ್ಯಕ್ರಮಗಳು ಕಂಪ್ಲೀಟ್ ಆಗಿ ಬದಲಾವಣೆ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಅವರು ಇವತ್ತು ಭಾಗಿ ಆಗ್ತಾ ಇಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಇದೆಲ್ಲವೂ ಕೂಡ ಕೇಂದ್ರ ಹಾಗೆ ಪ್ರಧಾನಿ ಈ ವಿಚಾರವನ್ನ ಎಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ, ಕಾರ್ಯತಂತ್ರ ಹೆಣಿಬೇಕಾದಂತಹ ಅನಿವಾರ್ಯತೆಯಲ್ಲಿ ತೊಡಗಿಸಿಕೊಳ್ಬೇಕಾದಂತಹ ಕಾರಣದಿಂದಾಗಿ ಹೇಗೆ ತಮ್ಮ ಅಧಿಕೃತ ಕಾರ್ಯಕ್ರಮಗಳು ಕೂಡ ಬದಲಾವಣೆ ಆಗ್ತಾ ಇದೆ ಅನ್ನೋದಕ್ಕೆ ಇಲ್ಲಿ ನಮಗೆ ಗೊತ್ತಾಗ್ತಾ ಇರುವಂತ ಮಾಹಿತಿ. ಖಂಡಿತ ಹೌದು, ಈ ಅಟ್ಯಾಕ್ ನ ಮುಂದೆ ಈಗ ನಾವು ಇರುವಂತಹ ಸಂದಿಗ್ಧ ಸ್ಥಿತಿಯ ಮುಂದೆ ಉಳಿದೆಲ್ಲವೂ ಕೂಡ ನಗಣ್ಯ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಮಗೆ ಇದರಿಂದ ಗೊತ್ತಾಗುತ್ತೆ. ಮತ್ತೊಂದು ಕಡೆ ನಮ್ಮ ಪ್ರತಿನಿಧಿ ರವಿಲಾಲೆ ಪಾಳ್ಯ ಹೇಳ್ತಾ ಇದ್ರು, ಪಾಪ ಗುರು ಅವರ ನಿವಾಸಕ್ಕೆ ಇವಾಗ್ಲಿನ ತನಕನೂ ಕೂಡ ಯಾರು ಕೂಡ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು, ಅವರು ಜನಪ್ರತಿನಿಧಿಗಳು ಬಹುಶಃ ಕಳ್ಕೊಂಡಿರೋದು ಒಂದು ವೋಟ್ ಅಂತ ನೋಡ್ತಾ ಇದ್ದಾರೋ ಹೊರತು ಕಳ್ಕೊಂಡಿರುವಂಥದ್ದು ಓರ್ವ ವೀರ ಯೋಧನನ್ನ ಅಂತ ಬಹುಶಃ ಅವ್ರು ಯಾರು ಪರಿಗಣಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ. ಹೇಗೆ ಪರಿಗಣಿಸೋಕೆ ಸಾಧ್ಯ ಆಗುತ್ತೆ? ಈ ಎಲ್ಲರೂ ಕೂಡ ಅವರವರ ಕುರ್ಚಿ ಕಾಪಾಡ್ಕೊಳ್ಳುವಲ್ಲೇ ನಿನ್ನೆ ತನಕ ನೋಡಿದಂತ ನಾಟಕೀಯ ನಡವಳಿಕೆಗಳಲ್ಲೇ ಬ್ಯುಸಿಯಾಗಿರುವಂತ ಕಾರಣದಿಂದಾಗಿ ಅವ್ರಿಗೆ ಯಾರಿಗೂ ಕೂಡ ಗುರು ಅವರು ಹುತಾತ್ಮರಾಗಿರುವಂತ ವಿಚಾರ ಅವರ ಅರಿವಿಗೆ ಬರದೇ ಇರೋದು ಎಂಥ ಬುದ್ಧಿಗೇಡಿತನ ಇದು ಅನ್ನುವಂಥದ್ದಕ್ಕೆ ನಮಗೆ ಒಂದು ಸ್ಪಷ್ಟ ಸಾಕ್ಷಿ. ಅದಕ್ಕೆ ಹೇಳಿದ್ದು ಈ ಜನಪ್ರತಿನಿಧಿಗಳು ಓರ್ವ ಯೋಧನನ್ನ ಕಳ್ಕೊಂಡಿದ್ದೀವಿ ಅನ್ನುವಂಥ ಕಾಮನ್ ಸೆನ್ಸ್ ಇಂದ ಮೊದಲು ಅವರ ಕುಟುಂಬಕ್ಕೆ ಹೋಗಿ ಸಾಂತ್ವನವನ್ನ ಹೇಳಿ. ನೀವು ಸಾಂತ್ವನವನ್ನ ಹೇಳಿದ್ರೆ ಗುರು ಅವರೇನು ಬದುಕು ಬಂದ್ಬಿಡ್ತಾರೋ ಅಥವಾ ಇನ್ನೊಂದು ಅರ್ಥ ಅಲ್ಲ, ಬಟ್ ನಿಮ್ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಒಂದು ಸಮಾಧಾನವನ್ನ ಈ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಿಗೆ ಹೇಳಬೇಕಾದಂಥ ಅನಿವಾರ್ಯತೆ ಇದೆ. ಆ ಕನಿಷ್ಠ ಪ್ರಜ್ಞೆಯನ್ನಾದ್ರೂ ಇಟ್ಕೊಂಡು ಅವರ ನಿವಾಸಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಸಾಂತ್ವನವನ್ನ ಹೇಳಿ ಅನ್ನುವಂಥದ್ದು ನಮ್ಮ ಸೂಚನೆ ಕೂಡ. ಇದು ಕಳಕಳಿ ಖಂಡಿತವಾಗಿಯೂ ಅಲ್ಲ. ಮತ್ತೊಂದು ವಿಚಾರ, ಇಲ್ಲಿ ನರೇಂದ್ರ ಮೋದಿ ಅವರ ಕಾರ್ಯಕ್ರಮಗಳು ಕೂಡ ಬದಲಾವಣೆ ಆಗ್ತಾ ಇರುವಂತಹ ಸಂದರ್ಭವನ್ನು ಗಮನಿಸ್ತಾ ಇದ್ದೀವಿ. ಒಂಬತ್ತು ಹದಿನೈದರ ಸಂದರ್ಭದಲ್ಲಿ ಈಗ ಸಭೆ ಕೂಡ ಖಂಡಿತವಾಗಿಯೂ ಆ ಸಭೆಯಲ್ಲಿ ನಾವೊಂದು ದಿಟ್ಟ ನಿರ್ಧಾರ ಏನು ಅನ್ನುವಂಥದ್ದನ್ನ ಪರಿಗ ಒಂದು ನಿರೀಕ್ಷೆ ಮಾಡೋದಕ್ಕೂ ಕೂಡ ಸಾಧ್ಯ ಇರುವಂತಹ ಸಂದರ್ಭ. ಹಾಗಾಗಿನೇ ಇವತ್ತು ಸರಣಿ ಸಭೆಗಳನ್ನ ನಡೆಸುವಂತಹ ಚಾನ್ಸಸ್ ಇದೆ. ಯಾಕಂತಂದ್ರೆ ಮಧ್ಯಾಹ್ನದ ನಂತರದ ಕಾರ್ಯಕ್ರಮಗಳಲ್ಲೂ ಕೂಡ ಕಂಪ್ಲೀಟ್ ಆಗಿ ಬದಲಾವಣೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಹೇಳಿ ಕೇಳಿ ಚುನಾವಣಾ ಸಂದರ್ಭ, ಸಭೆಗಳ ಮೇಲೆ ಸಭೆ, ಅಂದ್ರೆ ಈ ಚುನಾವಣೆಗೆ ಸಂಬಂಧಪಟ್ಟಂತೆ, ಪ್ರಚಾರಕ್ಕೆ ಸಂಬಂಧಪಟ್ಟಂತೆ ರ್ಯಾಲಿಗಳ ಮೇಲೆ ರ್ಯಾಲಿ, ಈ ತರಹದನ್ನ ಗಮನಿಸ್ತಾ ಇದ್ವಿ. ಆದ್ರೆ ಇವತ್ತಿನ ಮಟ್ಟಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ಕಂಪ್ಲೀಟ್ ವೇಳಾಪಟ್ಟಿ ಬದಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅವರು ಮಾತ್ರ ಅಲ್ಲ, ಪ್ರಮುಖ ಸಚಿವರು ಕೂಡ ಇವತ್ತು ಕಂಪ್ಲೀಟ್ ಆಗಿ ಈ ವಿಚಾರದ ಮೇಲೆ ಗಮನವನ್ನು ಇಡೋದಕ್ಕೆ ನಿರ್ಧರಿಸಿದ್ದಾರೆ ಅಂತ ಕಾಣಿಸುತ್ತೆ. ಹೀಗಾಗಿನೇ ವೇಳಾಪಟ್ಟಿಗಳು ಬದಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ಈ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ. ಆಮೇಲೆ ಸಹಜವಾಗಿ ಇಡೀ ದೇಶವಾಸಿಗಳು ಪ್ರತೀಕಾರ ಪ್ರತೀಕಾರ ಅಂತ ಒಂದು ಮನವಿಯನ್ನ ಮಾಡ್ಕೊಳ್ತಾ ಇರುವಂಥದ್ದು, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಸಂದರ್ಭ ಇದು. ಆದರೆ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಂದರ್ಭ ಖಂಡಿತ ಅಲ್ಲ ಇದು. ಈ ಕಾರಣಕ್ಕಾಗಿ ನಾವೇನ್ ಮಾಡಬಹುದು ಅನ್ನುವಂಥದ್ದನ್ನ ಚಿಂತಿಸಬೇಕಾದಂತಹ ಅನಿವಾರ್ಯತೆ ಇದೆ.